ಕೈಗಳನ್ನು ಆಗಾಗ್ಗೆ ಸ್ಯಾನಿಟೈಸರ್ ಮತ್ತು ಸೋಪ್ಗಳ ಮುಖಾಂತರ ತೊಳಿತಕ್ಕಂಥದ್ದು. ಈ ರೀತಿಯ ಒಂದು ಆದ ನಿಯಮಗಳನ್ನು ಪಾಲಿಸಿದ್ರೆ ಇದಕ್ಕೆ ಯಾವುದೇ ಮದ್ದಿಲ್ಲ ಕೊರೋನಾಕ್ಕೆ. ನಾವು ಈ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸೋದ್ರಿಂದ ನಾವು ಕೊರೋನಾದಿಂದ ಇದರಿಂದ ಹೊರಬರಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದ್ರೆ ನಾವು ತಗೊಳ್ತಕ್ಕಂಥ ಅಚಾತುರ್ಯ ನಿಯಮಗಳು, ನಮ್ಮಲ್ಲಿರ್ತಕ್ಕಂಥ ಅಸಡ್ಡೆ, ಕೊರೋನಾ ಬಗ್ಗೆ ಇರ್ತಕ್ಕಂಥ ಒಂದು ನಿರ್ಲಕ್ಷ್ಯದಿಂದ ನಾವು ಇನ್ನಷ್ಟು ಆ ರೋಗಕ್ಕೆ ತುತ್ತಾಗ್ತಕ್ಕಂಥ ಸನ್ನಿವೇಶಕ್ಕೆ ಒಳಗಾಗ್ತೀವಿ. ಈ ರೀತಿಯಲ್ಲಿ ತಾವೆಲ್ಲರೂ ಸಾರ್ವಜನಿಕರು ತಮ್ಮ ಮನೆಯಲ್ಲಿರ್ತಕ್ಕಂಥ ಚಿಕ್ಕ ಮಕ್ಕಳು ಹಾಗೂ ಯಾರಿದ್ದಾರೆ.
ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಕೊರೋನಾ ವಿರುದ್ಧ ಕೈಗೊಳ್ಳಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳು. ತಾಲೂಕು ಕಾನೂನು ಸೇವಾ ಸಮಿತಿ ಜಗಳೂರು ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಜಗಳೂರು ಹಾಗೂ ಪಟ್ಟಣ ಪಂಚಾಯತ್ ಜಗಳೂರು ಇವರ ವತಿಯಿಂದ ಈ ದಿನ ಕೊರೋನಾ ವಿರುದ್ಧ ಕೊರೋನಾ ವಿರುದ್ಧ ಜಾಗೃತಿ ಆಂದೋಲನ. ಆಗಾಗ ಕೈ ನೀರು ಹಾಗೂ ಸೋಪು ಬಳಸಿ ತೊಳೆದುಕೊಳ್ಳಿ. ಆಲ್ಕೋಹಾಲ್ ಆಧಾರಿತ ಸ್ಯಾನಿಟೈಸರ್ ಬಳಸಿ. ನೋಡಲಿಕ್ಕೆ ಕೈ ಚೊಕ್ಕವಾಗಿ ಕಂಡವರು ಕೈ ತೊಳೆಯಬೇಕು. ಕೆಮ್ಮುವ ಕೆಮ್ಮುವಾಗ ಹಾಗೂ ಸೀನುವಾಗ ನಿಮ್ಮ ಬಾಯಿ, ಮೂಗು ಹಾಗೂ ಬಾಯನ್ನು ಕರವಸ್ತ್ರದಿಂದ ಮುಚ್ಚಿಕೊಳ್ಳಿ. ಮನೆಯಿಂದ ಹೊರಗೆ ಹೋಗುವಾಗ ತಪ್ಪದೆ ಮಾಸ್ಕ್ ಬಳಸಿ. ಜ್ವರ, ಕಟ್ಟಿಸಿರು ಅಥವಾ ಕೆಮ್ಮು ಕಂಡು ಬಂದಲ್ಲಿ ವೈದ್ಯರಿಗೆ ತೋರಿಸಿ. ವೈದ್ಯರ ಬಳಿ ಹೋದಾಗ ಬಾಯಿ ಹಾಗೂ ಮೂಗು ಮುಚ್ಚದಂತೆ ಬಟ್ಟೆ ಅಥವಾ ಮಾಸ್ಕ್ ಧರಿಸಿಕೊಳ್ಳಿ. ನೀವು ಈ ರೋಗದ ಲಕ್ಷಣಗಳನ್ನು ಹೊಂದಿದ್ದರೆ ದಯವಿಟ್ಟು ರಾಜ್ಯ ಸಹಾಯವಾಣಿ ನೂರ ನಾಲ್ಕು ಅಥವಾ ಕೇಂದ್ರ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಹಾಯವಾಣಿಗೆ ಕರೆ ಮಾಡಿ. ಮೂಗು, ಬಾಯಿ, ಕಣ್ಣುಗಳನ್ನು ಕೈ ತೊಳೆಯದೆ ಮುಟ್ಟಬೇಡಿ. ಕೆಮ್ಮುವಾಗ ಅಥವಾ ಸೀನುವಾಗ ಕರವಸ್ತ್ರ ಇಲ್ಲದಿದ್ದಲ್ಲಿ ನಿಮ್ಮ ಮೊಣಕೈಗೆ ಕೆಮ್ಮಿ. ದೊಡ್ಡ ಗುಂಪುಗಳಲ್ಲಿ ಸೇರಬೇಡಿ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಉಗುಳಬೇಡಿ. ಜ್ವರ ಹಾಗೂ ಕೆಮ್ಮು ಇದ್ದಲ್ಲಿ ಯಾರನ್ನೂ ಭೇಟಿಯಾಗಬೇಡಿ, ಮನೆಯಲ್ಲೇ ಇರಿ. ಮನೆಯಾಚೆ ಹೋಗಬೇಕಾದಲ್ಲಿ ಇತರರಿಂದ ಆರು ಅಡಿ ಅಂತರ ಕಾಯ್ದುಕೊಳ್ಳಿ. ಕೊರೋನಾ ಔಷಧಿ ಸಿಗುವವರೆಗೆ ಯಾವುದೇ ಸಡಿಲಿಕೆ ಇಲ್ಲ. ಮುಖ ಕವಚವನ್ನು ಸರಿಯಾಗಿ ಧರಿಸಿ. ಆಗಾಗ ಕೈಗಳನ್ನು ತೊಳೆಯಿರಿ. ಇತರರಿಂದ ಆರು ಅಡಿ ಅಂತರ ಕಾಯ್ದುಕೊಳ್ಳಿ. ಔಷಧಿ ಸಿಗುವವರೆಗೆ ಯಾವುದೇ ಸಡಿಲಿಕೆ ಇಲ್ಲ. ಹೆಸರ ಬಿ ಪಿ ಓಂಕಾರಪ್ಪ, ವಕೀಲರು, ಜಗಳೂರು. ಕಾನೂನು.
ಕರ್ನಾಟಕ ರಾಜ್ಯ ಸೇವಾ ಪ್ರಾಧಿಕಾರ ಇಲಾಖೆಯಿಂದ ಜಗಳೂರು ತಾಲೂಕು ಗೌರವಾನ್ವಿತ ಅಧಿಕ ಗೌರವಾನ್ವಿತವಾದಂಥ ಅಧಿಕಾರಿ ವರ್ಗದಿಂದ ಇವತ್ತು ನಾವು ಕೊರೋನಾ ವೈರಸ್ಸಿನ ಬಗ್ಗೆ ಪ್ರತಿಜ್ಞಾ ಘೋಷಣೆಯನ್ನು ಮಾಡಿ, ಈಗ ನಾವು ಜನಸಂದಣಿ ಇರುವಂಥ ಸ್ಥಳಗಳಿಗೆ ಮಾಸ್ಕನ್ನು ಧರಿಸಿಕೊಂಡು ಓಡಾಡಿ ಮತ್ತು ಕೈಗಳನ್ನು ಸ್ಯಾನಿಟೈಸರಿಂದ ಆಗಾಗ ಕೈಗಳನ್ನು ತೊಳೆಯಿರಿ. ಕೆಮ್ಮುವಾಗ, ಶೀನುವಾಗ ಕೈ ಮತ್ತು ಮೂಗನ್ನು ಬ ತಮ್ಮ ಕರವಸ್ತ್ರಗಳಿಂದ ಅಡ್ಡ ಹಿಡಿದುಕೊಳ್ಳಿ ಅಂತ ಜನಘೋಷಣೆ ಹಾಕುತ್ತಾ ನಾವು ಈಗ ಸಂತೆ ಮೈದಾನ, ಬಸ್ ಸ್ಟ್ಯಾಂಡುಗಳಲ್ಲಿ ಹೊರ ಜ- ಜಾಗೃತಿ ಮೂಡಿಸುತ್ತೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ವಕೀಲರ ಸಂಘಟನೆ ವರ್ಗದವರು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಆಶಾ ಕಾರ್ಯಕರ್ತೆಯರು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುತ್ತೇವೆ ಎಂದು ಪ್ರತಿಜ್ಞೆ ಪ್ರತಿಜ್ಞಾ ವಿಧಿಯಿಂದ ನಾವು ಪೊಲೀಸ್ ಇಲಾಖೆ ಮತ್ತು ಮಾಧ್ಯಮ ವರ್ಗದವರಿಗೂ ಸಹ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳುತ್ತಾ ಈ ಪ್ರತಿಜ್ಞಾ ವಿಧಿಯನ್ನು ನಾವು ಎಲ್ಲ ಕಡೆನೂ ಮಾಡಿರುತ್ತೇವೆ, ಜಾಗೃತವನ್ನು ಮೂಡಿಸಿರುತ್ತೇವೆ ಎಂದು ಅಂಗನವಾಡಿ ಕಾರ್ಯಕರ್ತೆಯಾದ ಬಿ ಎಸ್ ಸುಶೀಲಮ್ಮ ಇವರು ತಿಳಿಸಿರುತ್ತಾರೆ.
ಪೊಲೀಸ್ ಇಲಾಖೆ.
ಜಗಳೂರು ತಾಲೂಕು ನ್ಯಾಯಾಂಗ ವ್ಯವಸ್ಥೆ ಹಾಗೂ ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ ಹಾಗೂ ಅರೆಕಾಲಿಕ ಸ್ವಯಂ ಸೇವಕರ ತಂಡ, ಈ ಎಲ್ಲ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ನಾವು ಕೊರೋನಾದ ಒಂದು ಮಹಾಮಾರಿಯ ಒಂದು ತಡೆಗಟ್ಟುವ ನಿಟ್ಟಿನಲ್ಲಿ ಜಾಗೃತಿ ಕಾರ್ಯಕ್ರಮವನ್ನು, ಜಾಗೃತಿ ಆಂದೋಲನವನ್ನು ಹಮ್ಮಿಕೊಂಡಿರ್ತೇವೆ. ಈ ಕಾರ್ಯಕ್ರಮದ ಅನ್ವಯ ತಾಲೂಕು ನ್ಯಾಯಾಧೀಶರ ಆದೇಶ ಮತ್ತು ಕರ್ನಾಟಕ ಸರ್ಕಾರದ ಆದೇಶದಂತೆ ಏನು ಸರ್ಕಾರದ ನಿಯಮಾವಳಿಗಳನ್ನು ಕೊರೋನಾ ತಡೆಗಟ್ಟಲು ಏನು ಪಾಲಿಸಬೇಕು ಅವನ್ನ ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸದಲ್ಲಿ ನಿರತರಾಗಿದ್ದೇವೆ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಕೊರೋನಾ ಅಂತಕ್ಕಂಥ ಮಹಾಮಾರಿ ಯಥೇಚ್ಛವಾಗಿ ವಿಶ್ವದಾದ್ಯಂತ ತನ್ನ ರುದ್ರ ತಾಂಡವನ್ನು ಆಡ್ತಾ ಇದೆ. ಇದಕ್ಕೆ ಯಾವುದೇ ರೀತಿಯ ಔಷಧಿ ಲಭ್ಯವಿಲ್ಲದ ಕಾರಣ ನಮ್ಮ ಪ್ರಾಥಮಿಕವಾಗಿ ನಾವು ತೆಗೆದುಕೊಳ್ತಕ್ಕಂಥ ಮುಂಜಾಗ್ರತೆ ಇದಕ್ಕೆ ಮದ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಈ ದಿನ ನಾವು ನ್ಯಾಯಾಧೀಶರು ಹಾಗೂ ತಾಲೂಕು ಆಡಳಿತ ಆದೇಶದಂತೆ ಕಾರ್ಯಕ್ರಮವನ್ನು ಮುಂದುವರಿಸ್ತಿದ್ದೀವಿ. ಯಾಕೆಂದರೆ ಇತ್ತೀಚಿನ ಭಾಳ ಒಂದು ಜನಗಳ ಸಾರ್ವಜನಿಕರ ನಿರ್ಲಕ್ಷ್ಯ ಹಾಗೂ ಅವರಲ್ಲಿರ್ತಕ್ಕಂಥ ಅಸಡ್ಡೆತನದಿಂದ ಕೊರೋನಾ ಅಂತಕ್ಕಂಥದ್ದು ಇನ್ನೂ ಹೆಚ್ಚಿನದಾಗಿ ಜಾರಿ ಇದು ಹೆಚ್ಚಿನದಾಗಿ ಪ ಪರಿಣಮಿಸ್ತಿದೆ. ಈ ಪರಿಣಾಮದಿಂದ ಗೊತ್ತು, ಯಾರೋ ಒಬ್ಬರು ಮಾಡ್ತಕ್ಕಂಥ ತಪ್ಪಿಂದ ಒಬ್ಬರೇ ತಗೊಳ್ತಕ್ಕಂಥ ಆ ಥರದ ಅಸಡ್ಡೆ ನಿರ್ಧಾರದಿಂದ ಎಲ್ಲರಿಗೂ ಕೊರೋನಾ ಪಸರಿಸ್ತಕ್ಕಂಥ ಒಂದು ವಾತಾವರಣ ಸ ನಿರ್ಮಾಣವಾಗ್ತಿದೆ. ಈ ನಿಟ್ಟಿನಲ್ಲಿ ಎಲ್ಲ ರೀತಿಯ ಎಲ್ಲ ರಾಜ್ಯದಾದ್ಯಂತ ಹಾಗೂ ವಿಶ್ವದಾದ್ಯಂತ ಏನು ಕಟ್ಟುನಿಟ್ಟಿನ ಕ್ರಮಗಳು ತಗೊಂಡಿದೆ, ಆ ನಿಟ್ಟಿನಲ್ಲಿ ಈ ಕರ್ನಾಟಕ ಸರ್ಕಾರ ಕೂಡ ಕೆಲವೊಂದು ಕಟ್ಟುನಿಟ್ಟಿನ ನಿಯಮಾವಳಿಯನ್ನು ಜಾರಿ ಮಾಡಿದೆ. ಆ ನಿಟ್ಟಿನಲ್ಲಿ ಜನರುಗಳಿಗೆ ಜನರಿಗೆ ಈ ಈ ದಿನ ನಾವು ತಿಳಿಸ್ತಕ್ಕಂಥ ಪ್ರಯತ್ನ ಮಾಡ್ತಿದ್ದೀವಿ. ಹಾಗೂ ಅದರಿಂದ ಆಗ್ತಕ್ಕಂಥ ಕೊರೋನಾದಿಂದ ಆಗ್ತಕ್ಕಂಥ ಪರಿಣಾಮಗಳು ಯಾವ ರೀತಿ ಏನು, ಯಾಕೆಂದರೆ ಇನ್ನೂ ಜನಗಳಿಗೆ ಅದ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಏನೋ ಒಂದು ನೆಗಡಿ, ಶೀತ, ಕೆಮ್ಮು ಇದು ಸಾಮಾನ್ಯ ಒಂದು ಕಾಯಿಲೆ ಅಂತ ಅಂದ್ಕೊಂಡಿದ್ದಾರೆ. ಯಾಕೆಂದರೆ ಅದರಿಂದ ಆಗ್ತಕ್ಕಂಥ ಪರಿಣಾಮ ಅದನ್ನು ಅನುಭವಿಸಿರ್ತಕ್ಕಂಥ ವ್ಯಕ್ತಿಗೆ ಅಷ್ಟೇ ಗೊತ್ತಿರುತ್ತೆ. ಹಳ್ಳಿಯಲ್ಲಿರ್ತಕ್ಕಂಥ ಹಲವಾರು ಸಾರ್ವಜನಿಕ ಮುಗ್ಧ ಜನಗಳಿಗೆ ಏನು ಇದ್ರ ಬಗ್ಗೆ ಮಾಹಿತಿನೇ ಇರೋದಿಲ್ಲ. ಆ ಒಂದು ಮಾಹಿತಿಯನ್ನು ತಲುಪಿಸ್ತಕ್ಕಂಥ ಕೆಲಸನ ನಾವು ತಾಲೂಕು ಆಡಳಿತ ವತಿಯಿಂದ ಎಲ್ಲರೂ ಮಾಡ್ತಿದ್ದೀವಿ. ಹಾಗೆ ಮುಂದಿನ ದಿನಗಳಲ್ಲೂ ಕೂಡ ಈ ಕೊರೋನಾ ಏನು ಈ ಮಹಾಮಾರಿ ತೊಲಗುವ ನಿಟ್ಟಿನಲ್ಲಿ ಏನೆಲ್ಲ ಪ್ರಯತ್ನಗಳಿದಾವೆ ಅದನ್ನೆಲ್ಲ ನಾವು ಕಾನೂನು ಸೇವಾ ಪ್ರಾಧಿಕಾರದ ಅಡಿಯಲ್ಲಿ ಕ ಶಿಸ್ತುಬದ್ಧವಾಗಿ ನಿಭಾಯಿಸ್ತೀವಿ. ಜನರುಗಳಿಗೆ ಜಾಗೃತಿ ಮುಟ್ಟಿನಲ್ಲಿ ನಾವು ಕ ಸದಾ ಕಾರ್ಯಬದ್ಧರಾಗಿರ್ತೇವೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಸತೀಶ್, ಡಿ ಎಸ್ ಎಸ್ ಅಧ್ಯಕ್ಷರು, ಜಗಳೂರು.